ಹಾಯ್, ಹಲೋ, ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಆರಂಭವಾಗಿ ಇನ್ನೂ ಸರಿಯಾಗಿ ಒಂದೇ ವಾರ ಆಗಿಲ್ಲ. ಆಗಲೇ ಬಿಗ್ ಬಾಸ್ನಲ್ಲಿ ಟಾಸ್ಕ್ ಒಂದು ರದ್ದಾಗಿ ಹೋಗಿದೆ. ಧನುಷ್ ಮಾಡಿದ ಹಠಕ್ಕೆ ಟಾಸ್ಕ್ ಅರ್ಧಕ್ಕೆ ನಿಂತಿದೆ. ಇದರಿಂದ ಕಾಕ್ರೋಚ್ ಸುಧಿ ಸಿಕ್ಕಾಪಟ್ಟೆ ಕೋಪಗೊಂಡಿದ್ದಾರೆ. ಅವರು ಇತರ ಸ್ಪರ್ಧಿಗಳ ಮೇಲೆ ಕೂಗಾಡಿದ್ದಾರೆ. ಆ ಸಂದರ್ಭದ ಪ್ರೋಮೋ ಕಲರ್ ಕನ್ನಡ ವಾಹಿನಿ ಹಂಚಿಕೊಂಡಿದೆ ಈಗಾಗಲೇ. ಒಟ್ಟಿನಲ್ಲಿ ಬಿಗ್ ಬಾಸ್ ಈ ದಿನಗಳಲ್ಲಿ ಭಾಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಕಾಕ್ರೋಚ್ ಸುಧಿ ಭಾಳ ಅದ್ಭುತವಾದ ಒಬ್ಬ ಬಿಗ್ ಬಾಸ್ ಆ್ಯಕ್ಟರ್ ಆಗಿದ್ದಾರೆ. ಅದ್ಭುತವಾದ ಬಿಗ್ ಬಾಸ್ ವಾಹಿನಿಯನ್ನು ನಾವು ನಿಧಾನ ನೋಡಲು ಭಾಳ ಕಾತುರದಿಂದ ಕಾಯ್ತಿದ್ದೇವೆ. ಒಟ್ಟಿನಲ್ಲಿ ಈ ಬಿಗ್ ಬಾಸ್ 12 ಆರಂಭವಾಗಿ ಇನ್ನೂ ಸರಿಯಾಗಿ ಒಂದು ವಾರ ಆಗಿಲ್ಲ, ಅದ್ಭುತವಾದ ರೆಸ್ಪಾನ್ಸನ್ನು ತೋರಿಸುತ್ತಿದೆ.